ನಾನು ಬ್ಯಾಂಗ್ಳೂರ್ಗೆ ಯುನೋ ತುಂಬಾ ವರ್ಷಗಳಿಂದ ಅನ್ನಿಸ್ತಿತ್ತು. ನಾನು ಸಿಡ್ನಿಲಿದ್ದು ಇಷ್ಟು ವರ್ಷಗಳಿಂದ. ಆ, ಮದ್ವೆ ಆಗಿದ ಕೂಡಲೇ ಹೊರಟೋದೆ ಅಲ್ಲಿಗೆನೆ. ಸೊ ನನಗೆ ಕನ್ನಡ ಸಿನಿಮಾನಲ್ಲಿ ತುಂಬಾ ಎಕ್ಸ್ಪೀರಿಯನ್ಸ್ ಇತ್ತು. ಮುಂಚೆ ಟಿವಿ ಸೀರಿಯಲ್ಸ್, ಡಾಕ್ಯುಮೆಂಟ್ರೀಸ್ ಎಲ್ಲದರಲ್ಲೂ ಮಾಡಿದ್ದೆ. ಬಟ್ ಅದೆಲ್ಲ ಕಾಂಟ್ಯಾಕ್ಟ್ ಕಟ್ ಆಗೋಗಿತ್ತು. ಸೊ ನೂರೊಂದು ನೆನಪು ಅಂತ ಯೂಟ್ಯೂಬ್ ನಲ್ಲಿ ರಘುರಾಮ್ ಸರ್ ಅವ್ರದ್ದು ಒಂದು ಚಾನಲ್ ನಡೆಸ್ತಾರೆ. ಅದಕ್ಕೊಂದು ಇಂಟರ್ವ್ಯೂ ತಗೊಂಡ್ರು. ಅದಾದ್ಮೇಲೆ ನನ್ನ ಮನಸ್ಸಲ್ಲಿ ಇದ್ದಿದ್ದನ್ನ ಅದೇನೋ you know it became more ಒಂಥರ ವ್ಯಕ್ತಪಡಿಸ್ಕೊಳ್ತು ನನಗೆ ತಾನೆ. I want to go back to India. ನೀವೇ ಮಕ್ಕಳು ದೊಡ್ಡವರಾಗಿದ್ದಾರೆ ಈಗ, ರೆಸ್ಪಾನ್ಸಿಬಿಲಿಟೀಸ್ ಇಲ್ಲ. ಸೊ ನಮ್ಮೂರು, ನಮ್ ಜನ, ನನ್ನ ಇಂಡಿಯಾ, ನಮ್ಗೆ ಸುತ್ತಾಡ್ಬೇಕು, ಸಾಧ್ಯ ಇದ್ರೆ ಆಕ್ಟಿಂಗ್ ವಾಪಸ್ ಬರಬೇಕು ಅಂತ. ಅಂಡ್ ಬಂದ ಮೇಲೆ ವೆಂಕಟ್ ಸರ್ ಅವರು ಈ ಪಾತ್ರಕ್ಕೆ ನನ್ನ ಇನ್ವೈಟ್ ಮಾಡಿದ್ರು. ಇದರಲ್ಲಿ ನಾನು ಹೀರೋಯಿನ್ ಸಂಹಿತಾ ಅವ್ರ ತಾಯಿ ಪಾತ್ರ ಮಾಡಿದ್ದೀನಿ. ಅಂಡ್ ಎಷ್ಟು ತುಂಬಾ ಸಡನ್ ಆಯ್ತು. ಅವ್ರು ಕರೆದಿದ್ದು, ಫೋನ್ ಮಾಡಿದ್ರು, ನೆಕ್ಸ್ಟ್ ಡೇ ಬಂದು ಶೂಟಿಂಗ್ ನಡೆದೇ ಹೋಯ್ತು. So it was a great experience ಅಂತ ಹೇಳ್ಬೇಕು. ಅಗೇನ್ ಯುನೋ ಯಮುನಾ ಅವ್ರು ಹೇಳಿದಾಗೆ ತುಂಬಾ ಸೋಷಿಯಲಿ ರೆಲೆವೆಂಟ್ ಈ ಟಾಪಿಕ್. ಈಗ ನಮ್ಮ ಕರೆಂಟ್ ಸೊಸೈಟಿನಲ್ಲಿ ಯುನೋ we blame ಎಲ್ಲದಕ್ಕೂ ಸೋಷಿಯಲ್ ಮೀಡಿಯಾ ಹಾಗೆ ಹೀಗೆ ಅಂತ, ಬಟ್ it's very important. ಅದರಿಂದ ಎಷ್ಟೊಂದು ಪಾಸಿಟಿವ್ಸ್ ಇದೆ, ಅದನ್ನ ಯುನೋ ಆಕ್ಸೆಪ್ಟ್ ಮಾಡ್ಕೋ ಮಾಡ್ಕೊಳ್ಳೇಬೇಕು because it's a part of our lives. ಅದನ್ನ ತುಂಬಾ ಚೆನ್ನಾಗಿ ವ್ಯಕ್ತಪಡಿಸುತ್ತೆ ಈ cinema. And it was a great experience, Venkat sir. I am very very grateful to you, ನೀವು ಅವಕಾಶ ನನಗೆ ಕೊಟ್ಟಿದ್ದಕ್ಕೆ. ಇದು ನಾನು ಒಂಥರ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ನನ್ನ ಕಮ್ ಬ್ಯಾಕ್ ಅಂತ ಹೇಳಬೇಕು. ಸೊ ನಂಗೆ ತುಂಬಾ ಸಂತೋಷ ಆಗ್ತಿದೆ that I was participating in this, and great team. ನನಗೆ ತಿಳಿದ ಮಟ್ಟಿಗೆ ಕತೆ it is just wonderful. ಎಲ್ಲರೂ ಚೆನ್ನಾಗಿ ರಿಲೇಟ್ ಮಾಡ್ಕೋಬಹುದು, ಎಸ್ಪೆಷಲಿ the youth. ಅದು ತುಂಬಾ ಮುಖ್ಯ ಇವಾಗಿನ ಕಾಲದಲ್ಲಿ. ಸುಮ್ಮನೆ ಒಂದು ರೊಮ್ಯಾನ್ಸ್ ಅದು ಇದು, ಬಟ್ ಇದರಲ್ಲಿ ಒಂದು ಮೆಸೇಜ್ ಇದೆ. ಅದು ತುಂಬಾ ಈಸಿಯಾಗಿ ಸರಳವಾಗಿ ಎಲ್ರಿಗೂ ಅರ್ಥ ಆಗೋ ತರ ಇದರಲ್ಲಿ ಹೇಳಿದ್ದಾರೆ ವೆಂಕಟ್ ಸರ್ ಅವರು. So I am very happy and I'm sure ಇದನ್ನ ಜನ ನೋಡಿ ತುಂಬಾ ಇಷ್ಟಪಡ್ತಾರೆ. Wish you all the best, wish us all all the best.